Four nine
curry ಅವ್ರ ಡ್ರೈವರ್ ಕರ್ರಿ, ಎಲ್ಲಿ ಚಾವಿ ಕೊಡೋರ್ ಕರ್ರಿ.
three six ತುಂಬ ಹೆಚ್ಚು ಹೆಚ್ಚಿದೆ.
ಇನ್ನೂ
ಡಬಲ್ ಕೋರ್ಟ್ ಯಾವ
ಯಾ ಬೇಕಾದ್ರೆ ನೀವು ಡಿಪಾರ್ಟ್ಮೆಂಟ್ ಡ್ರೈವರ್ ಕೊಡ್ರಿ ಸಾಕು, ಕೋರ್ಟ್ ತನಕ ತಂದು ಕೊಟ್ಟು ಹೆಚ್ಚು
ಇನ್ನೂ ಸರಿ.
ಬೇಕಾದ್ರೆ ನಿಲ್ಸಿ.
ಇಲ್ಲ ಇಲ್ಲ, ನೀವು ಡ್ರೈವರ್
ಹಾಂ, ಹಳಿ ಕೋರ್ಟ್ ಬಿಲ್ಡಿಂಗ್ ಆಚೆ ಕಡೆ ಮಗ್ಲ ಪ್ರಿನ್ಸಿಪಲ್ ಡಿ ಜೆ ಫಸ್ಟ್ ಹತ್ತ ಆ ಸುಳಿ ಮಗ್ಳು ಇಲ್ಲ ನಂಬರ್ ಬರ್ಕೊಂಡು.
ಈ ನಂಬರ್ ಕೋಟಿ ಪಾಸ್ ಆನ್ ಮಾಡಿದೇವೆ ನಾವು. ಈ ವೆಹಿಕಲ್ ಪಾಸ್ ಆನ್ ಮಾಡಿದೇವೆ ನೋಡ್ರಿ.
ಹಲೋ.
ವೆಹಿಕಲ್ ತರ್ಸಿದ್ರೆ ಕಟ್ಟೆ ಹಾಕತ್ತಿ ಮೇಲೆ ಕೋರ್ಟ್ ಬಿಳಿ ಬಿಡಿ ಬಂದಾರ ಬಂದಾರ ಗಾಡಿ ನಂಬರ್ ಪಾಸ್ ಆನ್ ಮಾಡಿದ್ವು ಮತ್ತೆ ಅಂತಾದಾಗ ಇದನ್ನ ಮಾಡಿದ್ದೀರಿ.
ಇಲ್ಲಾಂದ್ರೆ ಅವರು ಇದು ಮಾಡಲಿಲ್ಲ ಅಂದ್ರೆ ಇದನ್ನ ಜಪ್ತಿ ಮಾಡಿ ಮತ್ತೆ ಇನ್ನೇನು ಮಾಡಕ್ಕೆ ಆಫೀಸ್ ಜಪ್ತಿ ಮಾಡೋದು ಬೇರೆ ಹೇಗಿಲ್ಲ.
ಹಾಂ ಹಾಂ ಹಾಂ
ಹ್ಞೂ.
ಸುಮ್ಮನೆ ನಾಮಿನಲ್ ಒಂದು ಒಯ್ಬೇಕಂದ್ರೆ ಇದು ಮಾಡಕತ್ತಾರ.
ಫೋನ್ ಹಚ್ಚಂತೀರಿ.
ಅಲ್ಲ ಅವಲ್ಲ ನಿಲ್ರಿ ನಿಮ್ಗೆ ಅಂತ ಹೇಳಿದ್ರೆ ಮತ್ತೆ
ನೀ ಇಲ್ಲಿ
ಹಾಂ ಬರ್ತದ.
ನಾಳೆ ಬಂದು ಯಾಕಂದ್ರೆ ಆಫೀಸ್ ಜಪ್ತಿ ಮಾಡಿದ್ರೆ ನಮ್ಗೆ ಸಮಸ್ಯೆ ಆಗ್ತದೆ. ಯಾಕಂದ್ರೆ ಬಿಡ್ರಿ, ಅದು ಹೇಳ್ತಾರೆ ಎಲ್ಲ ಮತ್ತೆ ಗಾಡಿ ಹೋಗ್ಬಿಟ್ಟು ನಾಳೆ ಬಂದು
ಹ್ಞೂ
ಈಗ ಏನೂ ಮಾಡಕ್ಕೆ ಬರಲ್ಲ. ಹಾಂ.
ಯಾಕೆ
ಸೈಡ್ ಹಚ್ಬಿಡ್ರಿ ಕಡೆ ಗಾಡಿ ಸೈಡ್ ಹಚ್ಬಿಡ್ರಿ ಇಲ್ಲೇ ನಾಳೆಗೆ. ನಂಬರ್ ತಗೋರಿ ಗಾಡಿ.
ಹ್ಞೂ
ಹಾ ಬಾಸ್, ಬಂದ್ ಮಾಡ್ಸರ್, ಚಾವಿ ಕೊಟ್ಟು ಬರ್ರಿ.
ನಿನಗೆ ಯಾರು ಅಂದ್ರ ಇಲ್ಲಿಂದ ನಿನಗೆ ಯಾರು ಅಂದ್ರ ನಿನ್ನ ನಿನ್ನ ಹಿಂಡಲ್ಗೆ ಹಾಕ್ತಾರೆ ಸಾಹೇಬ್ರು.
ಏ ಲಾಕ್ ಐತ್ ನೋಡ, ಲಾಕ್ ಐತೆ, ಲಾಕ್ ಐತೆ.
ನಿನ್ನ ಅಂಗಿ ಕೈ ಕಸ್ಕೊಂಡ ನಿನ್ನ ನೌಕರಿಂದ ಡಿಸ್ಮಿಸ್ ಮಾಡಿ ನಿನ್ನ ಡಿಸ್ಮಿಸ್ ಮಾಡಿ ನಿಮ್ಮ ಮನೆ ಕೋರ್ಟ್ ಕಂಟೆಂಪ್ಟ್ ಏನು ತಿಳ್ತಿ?
ಹಂಗ್ ಮಾಡಿದ್ರಿ ಹಂಗ ನೀವು ಗೌರ್ಮೆಂಟ್ ಸರ್ವಿಸ್ ಹೌದಲ್ಲ?
ನಿಮ್ಮ ಡೈರೆಕ್ಟ್ರೇ ಬಿಡ್ಬೋದು, ಕೋರ್ಟ್ ಬಿಡೋದಿಲ್ಲ ನಿನಗೆ.
ಸರ್,
ತಪ್ಪು ಹಾಕತ್ರೆ ಹಂಗೆ ಬರೋದಲ್ಲ.
ಇಲ್ಲ, ವಾಶ್ ಮಾಡಕ್ಕೆ ಓದಿರ್ತಾರೆ ಯಾಕೆ?
ಮತ್ತು ನಮ್ಮದು ಕ is also one of the culprit
ಇಲ್ಲ ಇಲ್ಲ.
ಬರ್ರಿ, ಚಾವಿ ತೊಗೊಂಡ್ರಲ್ಲ,
concern ಯಾರು ಹೋಗ್ತಾರೆ.
ಹ್ಞೂ.
ಬರ್ರಿ ಬರ್ರಿ ನಡ್ರಿ. ಬಡ ಬಡ ಬರ್ರಿ ತೊಗೊಂಡು
ಗಾಡಿ ಪಾಸ್ ಆಗಿದ್ದಾವೆ ಕೊಟ್ಟು ಬಿಟ್ಟಿದ್ದಾವೆ ಅಂತ ಅನ್ಬೇಕು.
ಗಾಡಿ ನಂಬರ್ ತೊಗೊಂಡ್ರಲ್ಲ ಸರ್?
ಅಪ್ಪು, ಗಾಡ್ಯಾಗ ಏನ್ರ ಇದ್ರ ತಕ್ಕೋ.
ರಿಸಿಪ್ಟ್
ಸರ್, ನಿಮ್ಮದು ವೈಯಕ್ತಿಕ ಏನಾರ ಗಾಡಿ
ಗಾಡಿಯಾಗ ಏನ್ರ ಇದ್ರೆ ತಗೊಂಬಿಡ್ರಿ. ನಿಮ್ಮ ವೈಯಕ್ತಿಕ ಏನ್ರ ಇದ್ರೆ ತಗೊಂಬಿಡ್ರಿ.
ಫೈಲ್ ಅದು ಏನಾರ ನಿಮ್ಮದು ವೈಯಕ್ತಿಕ ಇದ್ರೆ ತಕೊಂಡ್ಬರ್ರಿ.
ಸರ್, ಒಂದು ಮಾತು ಹಚ್ಚಿ.
ಸರಿ, ಚಾವಿ ಕೊಡ್ರಿ.
ಕೊಟ್ರ ಕೊಟ್ರ.
ಲಾಕ್ ಮಾಡ್ಕೊಂಡ್ಬಿಡ್ದು ನಾವು.
ನಿಮ್ಮ ಸಾಮಾನ್ಯ ತಕ್ಕೋರಿ, ನಿಮ್ಮ ಲೈಸೆನ್ಸ್ ಏನೇ ತಕ್ಕೋರಿ.
ಏ.
ಮೇಕದು ನೋಡ್ರಿ ಅಲ್ಲಿ. ಮಾನ್ಯರೇ, ಇವತ್ತಿನ ದಿವಸ ಶುಕ್ರವಾರ ತಾರೀಕು ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮಾನ್ಯ ಪ್ರಧಾನ ಸಿವಿಲ್ ನ್ಯಾಯಾಧೀಶರ ಕೋರ್ಟಿನಿಂದ ಆದೇಶವಾದ ಪ್ರಕಾರ ನಾವು ಹಿರೇಬಾಗೇವಾಡಿ ಗ್ರಾಮದ ದಲಿತರ ಜಮೀನದವರು ಜಮೀನವನ್ನು ಸರ್ಕಾರದವರು ಹತ್ತೊಂಬತ್ತು ನೂರ ಅರವತ್ತ ಆರು ಅರವತ್ತೇಳರಲ್ಲಿ ಅನಧಿಕೃತವಾಗಿ ಅತಿಕ್ರಮಿಸಿ ಸರ್ಕಾರಿ ದವಾಖಾನೆಯನ್ನು ಕಟ್ಟಿ ಎಪ್ಪತ್ತೊಂದರಲ್ಲಿ ಕಟ್ಟಡವನ್ನು ಮುಗಿಸಿ ಎಪ್ಪತ್ತೆರಡು ಒಂದು ಒಂದು ಎಪ್ಪತ್ತೆರಡರಿಂದ ಇಲ್ಲಿಯವರೆಗೆ ಅನಧಿಕೃತವಾಗಿದ್ದರು. ಅದರ ಪ್ರಯುಕ್ತವಾಗಿ ಅವರು ಸರ್ಕಾರದ ವಿರುದ್ಧ ಮಾನ್ಯ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿ ಅದರಿಂದ ಪರಿಹಾರ ರಕಮನ್ನು ಪಡೆದುಕೊಂಡಿದ್ದರು ಸ್ವಲ್ಪ ಪ್ರಮಾಣದಲ್ಲಿ. ತದನಂತರ ಸರ್ಕಾರದವರು ಹಣವನ್ನೇನು ಕೊಡದೆ ಸತಾಯಿಸಿದ್ದ ಪ್ರಕಾರ ಮಾನ್ಯ ಸಿವಿಲ್ ನ್ಯಾಯಾಧೀಶಿಯವರು ಪ್ರಕರಣ ನಂಬರ್ ಹದಿಮೂರು ಎರಡು ಸಾವಿರದ ಹತ್ತನೇ ಹಾಗೂ ಹದಿನಾಲ್ಕು ಮತ್ತು ಹದಿನೈದರಲ್ಲಿ ಕೋರ್ಟ್ ಡಿಗ್ರಿ ಪಡೆದು ಅದರಿಂದ ಗುಂಟೆಗೆ ನಲವತ್ತೈದು ಸಾವಿರ ರೂಪಾಯಿ ಒಂದು ಒಂದು ಎಪ್ಪತ್ತೆರಡರಿಂದ ಬಡ್ಡಿ ಸಹಿತ ಕೊಡಲು ಮಾನ್ಯ ನ್ಯಾಯಾಲಯವು ಆದೇಶಿಸಿತು. ಆದರೆ ನ್ಯಾಯಾಲಯ ಇದಕ್ಕೇನು ನ್ಯಾಯಾಲಯ ಆದೇಶಕ್ಕೆ ಯಾವುದೇ ಕೊಡದೆ ಕೇವಲ ಸ್ವಲ್ಪ ಹಣವನ್ನು ತುಂಬಿ ಕರ್ನಾಟಕ ಉಚ್ಚ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯಕ್ಕೆ ಅಪೀಲನ್ನು ಮಾಡಿ ಈಗ ಅಪೀಲು ದಿನಾಂಕ ಹತ್ತು ಹನ್ನೆರಡು ಇಪ್ಪತ್ತ್ನಾಲ್ಕರಂದು ನಿಕಾಲಿಗೆದ್ದು ಸದನ ಪ್ರಕರಣದಲ್ಲಿ ಕೆಳಗಿನ ಕೋರ್ಟಿನ ಮಾನ್ಯ ಕೋರ್ಟಿನ ಆದೇಶವನ್ನು ನ್ಯಾಯಾಧೀಶರು ಕಾಯಂಗೊಳಿಸಿ ಸರ್ಕಾರಕ್ಕೆ ಇಪ್ಪತ್ತು ಕೋಟಿ ರೂಪಾಯಿ ತುಂಬಲು ಆದೇಶಿಸಿದ್ದಾರೆ. ಈ ಮೂರು ತಿಂಗಳ ಅವಧಿಯಲ್ಲಿ ಹಣವನ್ನು ತುಂಬದ ಕಾರಣ ಈಗ ಮಾನ್ಯ ನ್ಯಾಯಾಲಯವು ಆದೇಶ ನೀಡಿ ಸರ್ಕಾರಿ ಆಸ್ತಿಯನ್ನು ಜಪ್ತಿ ಮಾಡಲು ಸ್ಥಿರಾಸ್ತಿಯನ್ನು ಚರಾಸ್ತಿಯನ್ನು ಜಪ್ತಿ ಮಾಡಲು ಆದೇಶ ಮಾಡಿದ ಪ್ರಕಾರ ಕೇವಲ ನಮ್ಮ ಇಲ್ಲಿ ಸಿಕ್ಕಿದ್ದು ಮಾತ್ರ ಒಂದು ಗಾಡಿ ನಾವು ಜಪ್ತಿ ಮಾಡಿದ್ದೆ.
ಯಾರ ಗಾಡಿ ಸರ್? ಏನು ಗಾಡಿ?
ಇದು ಜಿಲ್ಲಾ ನ್ಯಾಯ ಜಿಲ್ಲಾ ಆರೋಗ್ಯಾಧಿಕಾರಿಗಳ ನ್ಯಾಯಾಲಯದ ಕಚೇರಿಯ ಇದು ಸರ್ಕಾರದ ಇದು ಸ್ವತ್ತಿದ್ದು ಅದನ್ನು ನಾವು ಜಪ್ತಿ ಮಾಡಿರ್ತೇವೆ.
ಅಂದರೆ ಈಗ ಎಷ್ಟು ಎಷ್ಟು ಕೊಡ್ಬೇಕು ಸರ್ ಅವ್ರಿಗೆ ರೊಕ್ಕ?
ನಮಗೆ ಇಪ್ಪತ್ತು ಕೋಟಿ ರೂಪಾಯಿ ಕೊಡಬೇಕು.
ಎಷ್ಟು ವರ್ಷ ಆಗಿತ್ತು ಸರ್ ಅದು?
ಇದು ಎಪ್ಪತ್ತೆರಡರಿಂದ.
ಹಾಂ.
ಎಷ್ಟು ಜಮೀನು ಸರ್?
ಇದು ಜಮೀನು ಒಂದು ಎಕರೆ ಎರಡು ಎಕರೆ ಇಪ್ಪತ್ತು ಗುಂಟೆ ಜಮೀನು.
ಎಷ್ಟು ಜನರು ಸರ್?
ಅವ್ರು
ಎಷ್ಟು ಜನರ ಜಮೀನು
ಎಷ್ಟು ಜನರು ಇದಾರೆ ಸರ್?
ಇದು ಮೂರು ಕುಟುಂಬಕ್ಕೆ ಸೇರಿದ ದಲಿತರ ಜಮೀನು.
ನಿಮ್ಮ ಹೆಸರು ಹೇಳಿ.
ಅಂದ್ರೆ ಇಪ್ಪತ್ತು ವರ್ಷದಿಂದ ಪರಿಹಾರ ಸಿಕ್ಕಿಲ್ಲ ಸರ್.
ಇಪ್ಪತ್ತೊಂದು ಪರಿಹಾರ ಸ್ವಲ್ಪ ಸ್ವಲ್ಪ ಪ್ರಮಾಣದಾಗ ಕೊಟ್ಟಿದ್ದರು.
ಹಾಂ ಸರ್.
ಫೈನಲ್ ಆದೇಶಕ್ಕೆ ಇವ್ರು ಏನಾರು ಮಾಡಿ ಪರಿಹಾರ ಸಿಗದಂಗೆ ಸರ್ಕಾರದವರು ಯೋಜನೆ ಮಾಡಿ ಹೈಕೋರ್ಟಿಗೆ ಹೋಗೋದು, ಅದ್ರ ಮೇಲೆ ಸ್ಟೇ ತರೋದು, ಇಂಥ ಕೆಲಸ ಮಾಡಿದ್ರು.
ಅಂದ್ರೆ ನ್ಯಾಯಾಲಯದ ಇದಕ್ಕೆ ಇದು ಅವಮಾನ ಮಾಡ್ತಾ ಇದ್ದಾರೆ.
ಇವತ್ತಿಗೆ ಅದು ಹಾಂ ನ್ಯಾಯ ನ್ಯಾಯಾಲಯದ ಆದೇಶಕ್ಕೆ ಅವಮಾನ ಮಾಡೋದು ಇವರು ಸಹಸಾ ಅವರಿಗೆ ಒಂದು ರೂಢಿಯಾಗಿಬಿಟ್ಟಿತ್ತು.
ಇದು ಎಷ್ಟನೇ ಸಾರಿ ಸರ್ ಇದು? ಇದು ಎಷ್ಟನೇ ಸಾರಿ ಸರ್ ಇದು ಜಪ್ತಿ ಮಾಡೋದು?
ಇದು ಎರಡನೇ ಸಾಲ ನಾವು ಜಪ್ತಿ ಮಾಡ್ತೇವೆ.
ಹ್ಞೂ ಹ್ಞೂ ಹ್ಞೂ
ಎರಡು ಸಾವಿರದ ಹದಿನೆಂಟರಲ್ಲಿ ನಾವು ಹದಿನೇಳರಲ್ಲಿ ಮತ್ತೊಮ್ಮೆ ಜಪ್ತಿ ಮಾಡಿದ್ದೆವು. ತದನಂತರ ಇದು ಎರಡನೇ ಜಪ್ತಿ ಮಾಡಿದಾಗ ಇವತ್ತಿನ ದಿವಸ ಅವ್ರು ಯಾವುದೇ ಆಸ್ತಿಯಲ್ಲಿ ಇಲ್ಲ. ಅದಕ್ಕೆ
ಹ್ಞೂ ಹ್ಞೂ.
ಇವತ್ತು ಇವತ್ತು
ಅವ್ರ ಜಂಗಮ್ ಜ ಮಾಲ್ ಯಾವ್ದು ಇಲ್ದಕ್ಕೆ ಈ ಕಾರು ಒಂದು ನಾವು ಇದನ್ನು ಮಾಡಿದ್ದೇವೆ.
ಆರೋಗ್ಯ ಅಧಿಕಾರಿಗಳು ಕಾರ.
ಹಾಂ, ಜಿಲ್ಲಾ ಆರೋಗ್ಯ ಅಧಿಕಾರಿಗಳ ವೈಯಕ್ತಿಕ ಇದು ಆಫೀಸಿನ ಕಾರ.
ಹಾಂ.
ಈ ಜಮೀನನ್ನು ಇನ್ನು ಸ್ವಲ್ಪ ಡಿಟೇಲ್ ಹೇಳ್ತಾನೆ. ಹೇಳಬೇಕಂದ್ರೆ ಇದು ಬ್ರಿಟಿಷ್ ಕಾಲದ ಹದಿನೆಂಟುನೂರ ತೊಂಬತ್ನಾಲ್ಕನೇ ಇಸ್ವಿಯ ಕಾ ಕಾಯ್ದೆಯನ್ನು, ಇದು ಒಂದು ರಾಕ್ಷಸಿ ಕಾಯ್ದೆ. ಬ್ರಿಟಿಷರು ಹಿಂದೂಸ್ತಾನ್ ಜನ ಮಾಡಿದಂಥ ಕಾಯ್ದೆಯನ್ನು ಈ ಭಾರತದಲ್ಲಿರುವಂಥ ಸರ್ಕಾರ ಅಂಬೇಡ್ಕರ್ ಮಹಾನ್ ಅಂಬೇಡ್ಕರ್ ಅಂತ ಬರೆದಂಥ ನಮ್ಮ ಸಂವಿಧಾನದ ವಿರುದ್ಧವಾಗಿ ಅನಧಿಕೃತವಾಗಿ ಜಮೀನು ಕಸಿದುಕೊಂಡು ಪರಿಹಾರ ಸಿಗಲಾರ ಮಾಡಿದ ಸಂಸ್ಥೆ ಏನು ಸಾಮ್ರಾಜ್ಯಶಾಹಿಯನ್ನು ಬೆಳೆಸಿದ್ರು. ಅದರ ಎರಡನೇ ಅವತಾರ ಅಂದರೆ ಸರ್ಕಾರ. ಈ ಎಪ್ಪತ್ತು ಎಪ್ಪತ್ತೈದು ವರ್ಷಗಳಲ್ಲಿ ಈ ಭೂ ಭೂ ಸ್ವಾಧೀನ ಕಾಯ್ದೆ ಹದಿನೆಂಟುನೂರ ತೊಂಬತ್ನಾಲ್ಕು ಇದನ್ನು ಉಪಯೋಗಿಸಿ ಅದೆಂಥ ಕಾಯ್ದೆ ಅಂದ್ರೆ ಹದಿನೆಂಟುನೂರ ಎಂಬತ್ನಾಲ್ಕರ ತೊಂಬತ್ನಾಲ್ಕರಿಂದ ಇಲ್ಲಿವರೆಗೆ ಯಾವುದೇ ಬದಲಾವಣೆ ಮಾಡಿಲ್ಲ. ಕೇವಲ ಜ ಉತ್ಪನ್ನದ ಹತ್ತು ಪಟ್ಟು ಕೊಡೋದು, ಪೀಕಿನ ಹತ್ತು ಪಟ್ಟು ಕೊಡೋದು, ಜಮೀನು ತಗೊಳ್ಳೋದು. ಅದಕ್ಕೆ ಕೇವಲ ಐದು ರೂಪಾಯಿ ಬಡ್ಡಿ. ಎಂಬತ್ತೈದರಲ್ಲಿ ತೆಗೆದು ಹದಿನೈದು ರೂಪಾಯಿ ಬಡ್ಡಿ ಮಾಡ್ತಾರೆ. ಆದರೂ ಅದರ ಮೂಲ ಏನು ಚೇಂಜ್ ಆಗಲಿಲ್ಲ. ಎರಡು ಸಾವಿರದ ಮತ್ತೆ ಬದಲೇ ಆದರು ಆದರೂ ಜನರಿಗೆ ಅನ್ಯಾಯ ಆಗ್ತಾ ಇದೆ ಬಂದದ. ಆ ಕಾಯ್ದೆನ ಮೊದಲು ಕಿತ್ತೊಗಿಬೇಕು. ಭೂ ಸ್ವಾಧೀನ ಅನ್ನೋದು ಮಾ ಇಡಬಾರ್ದು. ಜನರಿಂದ ನೀರು ಖರೀದಿ ಅಂತ ಮಾಡಬೇಕು. ಇಲ್ಲಾಂದರೆ ಮೂ ಮೂರು ಜನ್ರೇಷನ್ ಮೂರು ಜನ್ರೇಷನ್ ಈ ಫ್ಯಾಮಿಲಿ ಇಷ್ಟು ಹಣ ಪಡಿಬೇಕಾದ್ರೆ ಇಲ್ಲಿವರೆಗೆ ಬಂದು ಈಗಾಗಲೇ ಒಂದು ಸಂತತಿ ಹೋಯಿತು. ಇದು ಮೂರನೇ ಜನ್ರೇಷನ್.
ನಿಮ್ಮ ಹೆಸರು ಹೇಳಿ.
R N Patil.